Hey guys, welcome back to my channel. ನಮ್ಮ ಇವತ್ತಿನ ವ್ಲಾಗ್ ಒಂದು ಕುಕಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಈಗಷ್ಟೇ ಎದ್ದೆ ಆ್ಯಂಡ್ ಡೈಲಿ ಬೆಳಗ್ಗೆ ಸ್ವಲ್ಪ ಹೊತ್ತು ಎದ್ದು ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ ಬ್ರೇಕ್ಫಾಸ್ಟ್ಗೆ. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ಇದು ಮಾಡೋಣ ಅಂದ್ಕೊಂಡೆ, ಚಪಾತಿನೂ ಹಾಗೂ ಬೀಟ್ರೂಟ್ ಪಲ್ಯ. ಬಟ್ ನನಗೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಮೈಗ್ರೇನ್ ಇದೆ ಇವತ್ತು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸರಿ, ಈಸಿಯಾಗಿ ಏನಾದರೂ ಮಾಡೋಣ ಅಂತಂದರೆ ಪೊಂಗಲ್ ಮಾಡೋಣ ಅಂದ್ಕೊಂಡೆ. ಸೊ ಅದಕ್ಕೆ ಎಲ್ಲ ಕಟಿಂಗ್ ಮಾಡ್ಕೋತಾ ಇದ್ದೀನಿ ಪೊಂಗಲ್ಗೆ. ಆ್ಯಂಡ್ ನಾನು ಕೆಲವೊಮ್ಮೆ ರೈಸ್ ಮತ್ತು ಬೇಳೆ ಫಸ್ಟು ಬೇಯಿಸ್ಕೊಂಡು ಅದಾದಮೇಲೆ ಒಗ್ಗರಣೆ ಕೊಡ್ತೀನಿ. ಬಟ್ ಇವತ್ತು ನಾನು ಹಾಗೆ ಒನ್ ಪಾಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲೇ ಒಂದೇ ಸತಿ ಒಗ್ಗರಣೆ ಹಾಕ್ಬಿಟ್ಟು ಇಡೋಣ ಅಂತ. ಬನ್ನಿ, ಹೇಗೆ ಮಾಡೋದು ಅಂತ ನಾನು ನಿಮಗೂ ತೋರಿಸ್ತೀನಿ. ಆ್ಯಂಡ್ ನೀವೆಲ್ಲ ಬ್ರೇಕ್ಫಾಸ್ಟ್ಗೆ ಏನೇನು ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನ ಟ್ರೈ ಮಾಡ್ತೀನಿ. ಸೊ ಗೈಸ್, ಇಲ್ಲಿ ನಾನು ಜಿಂಜರ್ ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎತ್ತಿಕೊಂಡಿದ್ದೀನಿ, ಒಂಚೂರು ಸಾಸಿವೆ ಎತ್ತಿಕೊಂಡಿದ್ದೀನಿ ಆ್ಯಂಡ್ ಇಲ್ಲಿ ಕಾಳು ಮೆಣಸು ಕುಟ್ಟಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ. ಸೊ ಕುಕ್ಕರ್ ಕಾದಿದೆ, because ನಾನು ಇದರಲ್ಲೇ ಒಂಚೂರು ಚಟ್ನಿಗೆ ಕಡಲೆಕಾಯಿ ಎಲ್ಲ ಹುರ್ಕೊಂಡೆ. ಇವಾಗ ಇದಕ್ಕೆ ಸಾಸಿವೆ ಚಟಾಪಟ ಅಂತಿದೆ. ಸೊ ನಾನು ಇವಾಗ ಇದಕ್ಕೆ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿ, ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದು, ನಾವು ಏನು ಹಸಿ ಮೆಣಸಿನ್ಕಾಯಿ ಹಾಕಿದೀವೋ ಅದು ನೀಟಾಗಿ ಫ್ರೈ ಆಗಿದೆ, ಹಾಗೂ ಶುಂಠಿ ಘಮ ಚೆನ್ನಾಗಿ ಬರ್ತಾ ಇದೆ ಇವಾಗ. ಸೊ ಈ ಟೈಮಲ್ಲಿ ಇದಕ್ಕೆ ಒಂಚೂರು ಕಾಳು ಮೆಣಸು ಕೂಡ ಸೇರಿಸ್ಕೊಳ್ತಾ ಇದೀವಿ. ನಾವೇನು ಕುಟ್ಟಿಟ್ಕೊಂಡಿದ್ನೋ ಆ ಕಾಳು ಮೆಣಸು ಸುಮ್ಮನೆ ಒಂದ್ಸೈಡ್ ತಿರುಗಿಸ್ಕೊಳ್ಳೋಣ. ಸೊ ಇವಾಗ ನಾನು ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಮತ್ತು ಹೆಸರುಬೇಳೆ ಸೇರಿಸ್ಕೊಂಡೆ. ಇದಕ್ಕೆ ನೀಟಾಗಿ ನಾವು ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಬರೀ ಇಬ್ರಿಗಾಗೋಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. 3/4 ಗ್ಲಾಸ್ ಅಕ್ಕಿಗೆ ಒಂಚೂರು ಬೇಳೆ ಹಾಕ್ಕೊಂಡಿದ್ದೀನಿ, ಒಂದು 1/4 ಗ್ಲಾಸ್ ಆಗೋಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ ಇಲ್ಲಿ ಅಷ್ಟೇ. ಈ ಟೈಮಲ್ಲಿ ನಾನು ಒಂಚೂರು ಅರ್ಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಒಂಚೂರು ಅರ್ಶಿನದ್ದು ಆ ಹಸಿ ವಾಸನೆ ಹೋಗ್ಲಿ, ಅದಾದ್ಮೇಲೆ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಸೊ ಯೂಶಲಿ ನಾನು ಮಾಡಬೇಕಾದ್ರೆ ಲೈಕ್ ಜಾಸ್ತಿ ಟೈಮ್ ಇತ್ತು ಆ್ಯಂಡ್ ಪೀಸ್ಫುಲ್ಲಾಗಿ ನಾನು ಮಾಡಬೇಕಾದ್ರೆ ಬೇಳೆನ ನಾನು ಒಂಚೂರು ಹುರ್ಕೊಂಡು ಆಮೇಲೆ ತೊಳೆದು ಆಮೇಲೆ ಇದಕ್ಕೆ ಅಕ್ಕಿ ತೊಳೆದಿರೋ ಅಕ್ಕಿ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ಅದಾದಮೇಲೆ ನಾನು ಒಗ್ಗರಣೆ ಕೊಡೋದು. ಹೀಗೆ ಮಾಡಿದ್ರು ಸೇಮ್ ಟೇಸ್ಟ್ ಇರುತ್ತೆ. ಸೊ ಅರ್ಶಿನದ್ದು ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಇದಕ್ಕೆ ನೀರು ಸೇರಿಸ್ಕೊಳ್ತಾ ಇದ್ದೀನಿ.
1:3 ಆಗಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇನ್ನೊಂಚೂರು ನೀರು ಹಾಕ್ಕೊಳ್ತೀನಿ. ಸೊ ನೀರು ಹಾಕಿದ್ಮೇಲೆ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಇದಕ್ಕೆ ಕಲ್ಲುಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 4 ವಿಸಿಲ್ ಬರ್ಸ್ಕೊಳ್ಳೋಣ. 3ರಿಂದ 4 ವಿಸಿಲ್ ಬರಲಿ, ಆವಾಗಲೇ ನೀಟಾಗಿ ಚೆನ್ನಾಗಿ ಮಸಿ ಮಸಿಯಾಗಿರುತ್ತೆ. ಸೊ ಅದು ಇವಾಗ ನಾನು ಇಟ್ಟಿದ್ದೀನಿ ಬೇಯೋದಕ್ಕೆ. ಅಷ್ಟರಲ್ಲಿ ಮೀನ್ ಟೈಮ್ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಯೂಸ್ ಮಾಡಿರೋವಂಥದ್ದೆಲ್ಲ ವಾಶ್ ಮಾಡ್ಕೊಳ್ಳೋಣ.
ಸೊ ನಾನು ಯಾವಾಗಲೂ ಹಿಂಗೆ ಏನಾದರೂ ಅಡುಗೆ ಮಾಡಿದ್ರೆ ಅದಾಗೋಷ್ಟರಲ್ಲಿ ಅದು ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡ್ಕೊತಾ ಇರ್ತೀನಿ, ಸೊ that ನನಗೆ ಲಾಸ್ಟಲ್ಲಿ ಬರ್ಡನ್ ಕಾಣಿಸ್ಬಾರ್ದು ಅಂತ. And also at the same time kitchen clean ಆಗೋಗುತ್ತೆ, ಡಬಲ್ ಕೆಲಸ ಮಾಡ್ದಂಗೂ ಅನಿಸಲ್ಲ ಆ್ಯಂಡ್ ಕೆಲಸ ಮಾಡ್ದಂಗೂ ಅನಿಸಲ್ಲ, ಎರಡೂ ಕೆಲಸ ಒಟ್ಟಿಗೆ ಆಗಿಬಿಟ್ರೆ. ಸೊ ನಾನಿಲ್ಲಿ ಫಸ್ಟು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಿಚನ್ ಸ್ಲ್ಯಾಬು ಏನೇನಿತ್ತು ಎಲ್ಲ ಎತ್ತಿ ಸೈಡಲ್ಲಿ ಇಟ್ಬಿಟ್ಟು ನಾನು ಚಟ್ನಿಗೆ ಆಲ್ರೆಡಿ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೆ. ಸೊ ಅದು ರೂಮ್ ಟೆಂಪ್ರೇಚರಿಗೆ ಬರಬೇಕಿತ್ತು ಮಿಕ್ಸಿ ಹಾಕೋಕ್ಕೆ ಮುಂಚೆ. ಸೊ ಎಲ್ಲ ಎತ್ತಿಕೊಂಡು ಇವಾಗ ಒಂದೊಂದೇ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಚಾಪಿಂಗ್ ಬೋರ್ಡಿಂದ ಹಿಡಿದು ಎಲ್ಲ ನಾನು ತೊಳೆದು ಇಟ್ಬಿಡ್ತೀನಿ ನೀಟಾಗಿ. ನಮ್ಮ ಚಾಪಿಂಗ್ ಬೋರ್ಡ್ ಸ್ವಲ್ಪ ಸೈಡಲ್ಲಿ ಒಂದು ಲೇಯರ್ ವುಡ್ ಬಂದುಬಿಟ್ಟಿದೆ, ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಅದನ್ನ ನೇಲ್ ಹಾಕಿ ಒಡೆದು ಇಡೋಣ ಅಂತ ಅನ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಬೇಡ ಹೊಸ ತಗೋ ಅಂತ ಹೇಳ್ತಿದ್ದಾರೆ, ಬಟ್ ಒಳ್ಳೆ ಕಂಡೀಷನಲ್ಲೇ ಇದೆ, ಯಾಕೆ ಹೊಸ ತಗೋಬೇಕು ಅಂತಂದ್ಬಿಟ್ಟು ಅದನ್ನ ಯೂಸ್ ಮಾಡೋಣ ಬರೋಷ್ಟು ದಿನ ಅಂತಂದ್ಬಿಟ್ಟು ಅನ್ಕೋತಾ ಇದ್ದೀನಿ. ಅದಕ್ಕೆ ಎಲ್ಲ ಚಾಪಿಂಗ್ ಬೋರ್ಡಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದು ಒಂದೊಂದೇ ಇಟ್ಬಿಡ್ತೀನಿ. ಸೊ ನೀವು ನಿಮ್ಮ ಕುಕ್ಕಿಂಗ್ ಟೈಮಲ್ಲಿ ಏನೇನು ಮಾಡ್ತೀರಾ? ಹೀಗೆ ಪಾತ್ರೆ ತೊಳೆದಿಟ್ಬಿಡ್ತೀರಾ, ಇಲ್ಲ ಲಾಸ್ಟಲ್ಲೆಲ್ಲ ತೊಳೆಯೋಣ ಅಂತ ವೆಯ್ಟ್ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ ನನಗೂ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಇನ್ನೂ ವೀಡಿಯೋಗೆ ಆದಂಥ ಕಂಟೆಂಟ್ ಏನೇನು ಮಾಡಬೇಕು, ನಿಮಗೆ ಏನೇನು ನೋಡೋಕೆ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ನೋಡೋಕೆ ಇಷ್ಟ ಆಗುತ್ತೆ, ಪ್ಲಸ್ ನಾನು ಖಂಡಿತ ಅದನ್ನೆಲ್ಲ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇದೇ ರೀತಿ ಮಾತಾಡಿಕೊಂಡೆ ನಾನು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಆಗೋಯ್ತು. ಸೊ ನಂದು ಇದು ರೆಗ್ಯುಲರ್ ಕಿಚನ್ ಯೂಸ್ಗೆ. ಆ್ಯಂಡ್ ಇಲ್ಲಿ ಸೈಡಲ್ಲಿ ಮನೆ ಕ್ಲೀನ್ ಆಗ್ತಾ ಇದೆ, ಸೈಮಲ್ಟೇನಿಯಸ್ಲಿ ರೋಬೋಟ್ ಓಡ್ತಾ ಇದೆ. ಆ ಟೈಮಲ್ಲಿ ನಾನು ನಮ್ಮ ಪ್ಲೂಟೋದು ಬೌಲು ಅದೆಲ್ಲ ಏನಿದೆ ಅದನ್ನು ವಾಶ್ ಮಾಡಿ ಇಟ್ಬಿಡ್ತೀನಿ. ಸೊ that ಅವನಿಗೆ ಎವ್ರಿ ಡೇ ನೀರು ಚೇಂಜ್ ಮಾಡ್ತೀನಿ, ಲೈಕ್ ಬೆಳಗ್ಗೆ ಸಾಯಂಕಾಲ. ಸೊ ಅವ್ನ ಬೌಲ್ಸು ವಾಶ್ ಮಾಡಿ ಇಡ್ತಾ ಇದ್ದೀನಿ ನಾನಿಲ್ಲಿ. ಅವ್ನಿಗೆ ಊಟ ಹಾಕಬೇಕು, ನಮ್ಮದು ಊಟ ಮಾಡೋ ಟೈಮಲ್ಲಿ ಅವ್ನಿಗೂ ಊಟ ಹಾಕೋದು. ಆ ಟೈಮಲ್ಲಿ ಅವನು ಬಂದು ಕೇಳ್ತಾನೆ, ಇಲ್ಲ ಯೂಶ್ವಲಿ ಅವ್ನಿಗೆ ಹೊಟ್ಟೆ ಹಸಿದ್ರೆ ಅವ್ನು ಕೇಳ್ಬಿಡ್ತಾನೆ.
ಸೊ ಅವನದು ಬೌಲ್ ಕೂಡ ನೀಟಾಗಿ ವಾಶ್ ಮಾಡಿ ಅದು ಸ್ವಲ್ಪ ಡ್ರೈ ಆಗಲಿ, ಮಷೀನೆಲ್ಲ ಆದಮೇಲೆ, ಲೈಕ್ ರೋಬೋಟ್ ಎಲ್ಲ ಆದಮೇಲೆ ನಾನು ಇದು ಮಾಡ್ಕೋತೀನಿ. ಸೊ ಪಾತ್ರೆ ಎಲ್ಲ ತೊಳೆದ ಮೇಲೆ ನಾರು ಮತ್ತು ಪಾತ್ರೆ ತೊಳೆಯೋ ಲೈಕ್ ಲಿಕ್ವಿಡ್ ಹಾಕೋ ಇದು ಎಲ್ಲ ವಾಶ್ ಮಾಡಿ ನಾನು ಇಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನಂಗೆ ಹೇಳಿ. ಪ್ಲಸ್ ನನಗೆ ಕೌಂಟರ್ ಕೂಡ ನೀಟಾಗಿರಬೇಕು, ಇಲ್ಲಾಂದರೆ ಒಂಥರ ಅನಿಸುತ್ತೆ. ನಾನು ಸಿಂಕ್ ಕೂಡ ವಾಶ್ ಮಾಡಿ ಇಟ್ಬಿಟ್ಟೆ. So this is it.
So guys, ಪಾತ್ರೆ ತೊಳೆದಿದ್ದು ಆಯಿತು ಆ್ಯಂಡ್ ಕಿಚನ್ ಕೂಡ ಕ್ಲೀನ್ ಆಯಿತು. ಇದು ವಿಸಿಲ್ ಬರಲಿ, ವಿಸಿಲ್ ಬಂದು ಗ್ಯಾಸ್ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಇವಾಗ ಗ್ಯಾಸ್ ಹೋಗಿದೆ, ನೀಟಾಗಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಲಿಟ್ರಲಿ ಮಷಿ ಆಗಿದೆ. ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ನಾವೊಂದು 3 ವಿಸಿಲ್ ಕೊಟ್ಟಿದ್ದೆ. ಇಷ್ಟು ತೆಳ್ಳಗಿಟ್ಟಿದ್ದೀನಿ ನಾನು, ಯಾಕಂದರೆ ಇದು ಆರ್ತಾ ಆರ್ತಾ ಇನ್ನೂ ಒಂಚೂರು ಗಟ್ಟಿ ಆಗುತ್ತೆ ಅಂತ. ನಾನು ನೋಡಿ 3/4 ಗ್ಲಾಸ್ ಹಾಕಿದ್ದೆ. ಈ ಗ್ಲಾಸಲ್ಲಿ 3/4 ಗ್ಲಾಸ್ ಅಕ್ಕಿ, 3/4 ಗ್ಲಾಸ್ ಅಕ್ಕಿ, ಅದಕ್ಕೊಂಚೂರು ಕಾಲು ಕೂಡ ಇಲ್ಲ, ಇಷ್ಟು ಬೇಳೆ ಎಲ್ಲ ಸೇರಿ ಇಷ್ಟೇ ಹಾಕಿದ್ದು. ಲಿಟ್ರಲಿ ಇಷ್ಟು ಅಕ್ಕಿ ಹಾಕಿದ್ದೆ. ಆ್ಯಂಡ್ ಇನ್ನೊಂದು ಲೇಯರ್ ಬರೋ ಥರ ಬೇಳೆ ಹಾಕಿದ್ದೆ ಅಷ್ಟೇ ನಾನು. ಅಷ್ಟಕ್ಕೆ ಇಷ್ಟೊಂದಾಗಿದೆ ನೋಡಿ. ಆರಾಮಾಗಿ ಇಬ್ಬರು ತಿನ್ಬೋದು. ಸೊ ಇದಕ್ಕೆ ಒಂಚೂರು ಚಟ್ನಿ ರುಬ್ಕೊಳ್ತೀನಿ ನಾನು. ಇಲ್ಲಿ ಆಲ್ರೆಡಿ ಕಡಲೆಕಾಯಿ ಸಿಪ್ಪೆ ಏನು ತೆಗ್ದಿಲ್ಲ, ಸಿಪ್ಪೆ ಸಮೇತ ಹಂಗೆ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಹುರ್ಕೊಂಡಿರೋದು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿರೋದು, ಒಂಚೂರು ಹುಣಸೆಹಣ್ಣು, ಉಪ್ಪು ಸೇರಿಸಿ ಇದನ್ನ ರುಬ್ಕೊಂಡು ಸರ್ವ್ ಮಾಡ್ತೀನಿ. ಸೊ ಬಿಸಿ ಬಿಸಿ ಪೊಂಗಲ್, ಸೂಪರ್ ಈಸಿಯಾಗಿ ಪೊಂಗಲ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರಲ್ಲಿ ಏನು ಮಾಡಬೇಕು ಗೊತ್ತು ತಾನೇ ನಿಮಗೆ? ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟ್ ಮಾಡ್ದಿರಾ, ಲೈಕ್ ಮಾಡ್ದಿರಾ ಮತ್ತು ಹೋಗಬೇಡಿ ಅಂತ ಹೇಳ್ತಾ, thank you so much for watching.